ಗೃಹೋಪಯೋಗಿ ವಸ್ತುಗಳಿಗಾಗಿ ಅಂಗಡಿ ಅಂಗಡಿ ಅಲೆದು ಸುಸ್ತಾಗಿದ್ದೀರಾ? ಒಂದೇ ಕಡೆ ದೊರಕಲಿದೆ ಎಲೆಕ್ಟ್ರಾನಿಕ್, ಎಲೆಕ್ಟ್ರಿಕಲ್ ಗೃಹೋಪಯೋಗಿ ವಸ್ತುಗಳು. ಸುರಭಿ ಎಲೆಕ್ಟ್ರಾನಿಕ್ಸ್ ಫರ್ನಿಚರ್ನಲ್ಲಿ 30 ವರ್ಷಗಳಿಂದ ನಗುಮೊಗದ ಸೇವೆ. ಎಲೆಕ್ಟ್ರಾನಿಕ್, ಎಲೆಕ್ಟ್ರಿಕಲ್ ಗೃಹೋಪಯೋಗಿ ವಸ್ತುಗಳು ಬೇಕಂದ್ರೆ ಗ್ರಾಹಕರು ಬೇರೆ ಬೇರೆ ಅಂಗಡಿಗಳಿಗೆ ಅಲೆದಾಡಬೇಕು. ಆದರೆ ಮುಲ್ಕಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಸುರಭಿ ಎಲೆಕ್ಟ್ರಾನಿಕ್ಸ್ ಹಾಗೂ ಫರ್ನಿಚರ್ ಸಂಸ್ಥೆಯೊಳಗೆ ಹೊಕ್ರೆ ಒಂದೇ ಸೂರಿನಡಿ ಎಲೆಕ್ಟ್ರಾನಿಕ್, ಎಲೆಕ್ಟ್ರಿಕಲ್ ಗೃಹೋಪಯೋಗಿ ಉಪಕರಣಗಳು ಕೈಗೆಟುಕುವ ದರದಲ್ಲಿ ಲಭ್ಯವಿದೆ.
ನಮಗೆ ಈಗ ಎಲ್ಲ ಐಟಮ್ ಇದೆ. ಎಲೆಕ್ಟ್ರಿಕಲ್ ಐಟಮು, ಟ್ಯೂಬ್ಲೈಟ್ ಇರಲಿ, ಬಲ್ಬ್ಸ್ ಅದೆಲ್ಲ ಇದೆ. ಅದರ ನಂತರ ಎಲ್ಲ ಟೈಪಲ್ಲಿ ಸರ್ವಿಸ್ ಎಲ್ಲ ಮಾಡ್ತೇವೆ ನಾವು. ಯಾವುದನ್ನು ಮಾರಿದ್ದೇವೋ ಅದನ್ನು ಸರ್ವಿಸ್ ಮಾಡ್ತೇವೆ. ಅದಲ್ಲದೆ ಬೇರೆಯವರು ಮಾರಿದ್ದನ್ನು ನಾವು ಸರ್ವಿಸ್ ಮಾಡಿ ಕೊಡ್ತೇವೆ. ಗೃಹೋಪಯೋಗಿ ಎಲ್ಲ ಉಪಕರಣಗಳು ನಮ್ಮಲ್ಲಿವೆ. ಮಿಕ್ಸಿ, ಕುಕ್ಕರ್, ಗ್ಯಾಸ್ ಸ್ಟವ್ ಎಲ್ಲ, ಗ್ರೈಂಡರ್, ಅದರ ನಂತರ ಕುಕ್ಕರ್ಸ್, ಇನ್ವರ್ಟ್ರ್, ಬ್ಯಾಟ್ರೀಸ್, ಅದರ ನಂತರ electronic division, TV, fridge, washing machine ಮತ್ತು ಹೋಮ್ ಥಿಯೇಟರ್ಸ್, ಮೈಕ್ರೋವನ್, ಅದಲ್ಲದೆ ಫರ್ನಿಚರಲ್ಲಿ ಎಲ್ಲ ಮನೆಗೆ ಬೇಕಾಗುವ ಎಲ್ಲ ಥರದ ಪೀಠೋಪಕರಣಗಳು ನಮ್ಮಲ್ಲಿವೆ. ಎಲ್ಲ ಟೈಮ್ ಅಂದರೆ ಸೋಫಾ ಸೆಟ್, ವಾರ್ಡ್ರಾಬು, ಅದರ ನಂತರ ಕಬಾಟ್ಗಳೆಲ್ಲ ಇದೆ ನಮ್ಮಲ್ಲಿ. ಸೊ ನಮ್ಮದು ಎಲ್ಲ ಸ್ಪೆಷಲ್ ರೇಟಲ್ಲಿ ನಾವು ಕೊಡ್ತೇವೆ, ಕಾಂಪಿಟೇಟಿವ್ ರೇಟಲ್ಲಿ. ಫರ್ನಿಚರಲ್ಲಿ ಒಂದು ನಾವು ತುಂಬ ಕಡಿಮೆ ರೇಟಿಗೆ ಕೊಡ್ತಾ ಇದ್ದೇವೆ. ಅದಲ್ಲದೆ ಬಾಕಿ ನಮ್ಮದು ವರ್ಷ ವರ್ಷವೂ ನಮ್ಮದು ಆ್ಯನಿವರ್ಸರಿ ಸೇಲ್ ಇರ್ತದೆ. ಈಗ ನಮ್ಮದು ಅಂಗಡಿ ಶೋರೂಮ್ ಓಪನ್ ಆಗಿ 31 ವರ್ಷ ಆಯಿತು. ಈ 31ನೇ ವರ್ಷದಲ್ಲಿ ನಾನು ಸೆಪ್ಟೆಂಬರ್ 1ರಿಂದ 15 ತನಕ ನಾವು ಆಫರನ್ನು ತುಂಬ ಕಡಿಮೆ ರೇಟಲ್ಲಿ ನಾವು ಆಫರ್ ಮಾಡಿ ಕೊಡ್ತೇವೆ. ಅದರ ನಂತರ ದೀಪಾವಳಿ ಆಫರ್ ಮತ್ತು ಕ್ರಿಸ್ಮಸ್, ನ್ಯೂ ಇಯರ್ ಆಫರ್, ಅದೆಲ್ಲವೂ ನಾವು ಆಫರ್ ಇಡ್ತಾ ಇರ್ತೇವೆ. ಸೊ ನಮ್ಮದು ಪ್ರೈಸು ತುಂಬ ಕಡಿಮೆ ಇದೆ. ಮತ್ತು ಬೇರೆ ಶೋರೂಮಲ್ಲೆಲ್ಲ ಒಂದು ಐಟಮ್, ಒಂದೆರಡು ಐಟಮ್ ಸಿಗ್ತಾ, ಅದು ಎಲೆಕ್ಟ್ರಾನಿಕ್ ಅಂದರೆ ಎಲೆಕ್ಟ್ರಾನಿಕ್ ಮತ್ತು ಎಲೆಕ್ಟ್ರಿಕಲ್ ಎಲ್ಲ ಸಿಗುವುದಿಲ್ಲ. ಅದ್ರಲ್ಲಿ ನಮ್ಮಲ್ಲಿ ಎಲ್ಲ ಐಟಮ್ ಇದೆ. ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್, ಫರ್ನಿಚರ್, ಅದರ ಪಂಪ್ ಸೆಟ್, ಅದು ಇದು ಎಲ್ಲ ನಾವು ಇಡ್ತಾ ಇದ್ದೇವೆ. ಅದರಂತೆ ನಾವು ಯಾವುದನ್ನು ಮಾರ್ತೇವೆ ಅದನ್ನು ನಾವು ಖಂಡಿತವಾಗಿ ಸರ್ವಿಸ್ ಎಲ್ಲ ಮಾಡಿ ಕೊಡ್ತಾ ಇರ್ತಾ ಇದ್ದೇವೆ. ಸೊ ಹೀಗೆ ನಮ್ಮದು ಗ್ರಾಹಕರು ನಮಗೆ ಕಳೆದ 31 ವರ್ಷದಿಂದ ನಮ್ಮದು ಸಹಕಾರವನ್ನು ನೀಡ್ತಾ ಇದ್ದಾರೆ. ಈ ಸಹಕಾರದಿಂದಾಗಿ ನಾವು ಇಷ್ಟು ಬೆಳೆಯಲು ಕಾರಣೀಕರ್ತರು ಗ್ರಾಹಕರೇ. ಅದಲ್ಲದೆ ನಾವು ಬೇರೆ ಆ್ಯಕ್ಟಿವಿಟೀಸನ್ನು ಮಾಡ್ತಾ ಇದ್ದೇವೆ. ಅಂದರೆ ಸ್ಪೆಷಲಿ ನಾವು ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ನಾವು ಸಹಾಯವನ್ನು ಮಾಡ್ತಾ ಇದ್ದೇವೆ. ನಮಗೆ ಸ್ಕಾಲರ್ಶಿಪ್ ಎಲ್ಲ ಮಾಡ್ತಾ ಇದ್ದೀವಿ. ಈ ವರ್ಷ ನಾವು ಸಾಧಾರಣ 110 ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೆ. ಸೊ ಎಲ್ಲ ಎವ್ರಿ ಇಯರ್ ನಾವು ಅದನ್ನು ಕೊಡಲಿಕ್ಕೆ ಇಚ್ಛಿಸ್ತೇವೆ. ಇದೆಲ್ಲ ಗ್ರಾಹಕರ ಸಹಕಾರದಿಂದಲೇ ನಮಗೆ ಆಗ್ತಾ ಇದೆ. ಯಾಕಂದರೆ ನಮ್ಮ ಹಣ ಯಾವುದು ಇರುವುದಿಲ್ಲ. ಕೇವಲ ಗ್ರಾಹಕರು ನಮಗೆ ಸಹಕಾರ ಕೊಟ್ಟರೆ ಮಾತ್ರ ನಾವು ಇದನ್ನು ಮಾಡಲು ಸಾಧ್ಯ ಇರ್ತದೆ. ಮತ್ತು ಹೊಸ ಗ್ರಾಹಕರು ನಮ್ಮ ಅಂಗಡಿಯ ಶೋರೂಮಿಗೆ ಬಂದರೆ ಮತ್ತೆ ಅವರು ನಮ್ಮದು ಪರ್ಮನೆಂಟ್ ಕಸ್ಟಮರ್. ಅವರು ಎಲ್ಲಿಯೂ ಇರಲಿ, ಬೇಕಿದ್ರೆ ಮಂಗಳೂರಲ್ಲಿ, ಉಡುಪಿಯಲ್ಲಿ ಇರಲಿ, ಯಾವುದು ಬರಲಿ, ಅದು ನಮ್ಮದು ಮತ್ತೆ ಪರ್ಮನೆಂಟ್ ಗ್ರಾಹಕರಾಗಿ ಇರ್ತಾರೆ. ಯಾಕಂದರೆ ನಾವು ಹಾಗೆ ನಗುಮುಖದ ಸೇವೆಯನ್ನು ಅವ್ರಿಗೆ ಕೊಡ್ತಾ ಇದ್ದೇವೆ. ಅವರು ನಮ್ಮ ಮೇಲೆ ಪ್ರೀತಿ ಇಡುವಾಗ ನಾವು ಅವ್ರ ಮೇಲೆ, ನಮಗೂ ಅವ್ರಿಗೂ ವಿಶ್ವಾಸ, ಪ್ರೀತಿ ವಿಶ್ವಾಸ, ನಮ್ಮದು ಬಾಂಧವ್ಯ ಇರುತ್ತದೆ. ಸೊ ನಮ್ಮ ಗ್ರಾಹಕರು ಯಾವತ್ತೂ ನಮಗೆ ಕೈ ಬಿಟ್ಟಿಲ್ಲ.
10ರಿಂದ 15 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಹೋಮ್ ಡೆಲಿವರಿ ವ್ಯವಸ್ಥೆ ಕೂಡ ಇದೆ. ಸುಲಭ ಕಂತುಗಳಲ್ಲಿ ಝೀರೋ ಬಡ್ಡಿ ದರದಲ್ಲಿ ಇಎಂಐ ವ್ಯವಸ್ಥೆಯೂ ಇದೆ. ಒಂದು ಸಲ ಸುರಭಿ ಶೋರೂಮ್ನೊಳಗೆ ಒಬ್ಬ ಗ್ರಾಹಕ ಬಂದ್ರೆ ಮತ್ತೆ ಆತ ಬೇರೆ ಯಾವ ಅಂಗಡಿಗಳಿಗೆ ಹೋಗಬೇಕೆಂದೂ ಇಲ್ಲ. ಎಲೆಕ್ಟ್ರಿಕಲ್ ವಸ್ತುಗಳಿಂದ ಹಿಡಿದು ಫರ್ನಿಚರ್ವರೆಗೆ, ಎಲೆಕ್ಟ್ರಾನಿಕ್ ವಸ್ತುವಿನಿಂದ ಹಿಡಿದು ಗೃಹೋಪಯೋಗಿ ವಸ್ತುಗಳವರೆಗೆ ಸಣ್ಣ ಸಣ್ಣ ವಸ್ತುಗಳು ಕೂಡ ಇಲ್ಲಿ ಲಭ್ಯವಿದೆ. ಗ್ರಾಹಕರೇ, ಮತ್ತ್ಯಾಕೆ ತಡ? ಈಗಲೇ ಮುಲ್ಕಿಯಲ್ಲಿರುವ ಸುರಭಿ ಎಲೆಕ್ಟ್ರಾನಿಕ್ಸ್ ಹಾಗೂ ಫರ್ನಿಚರ್ಗೆ ಭೇಟಿ ಕೊಡಿ. ಸುರಭಿ electronics furnitures, RR complex, NH 66, Mulki bus ನಿಲ್ದಾಣದ ಹತ್ತಿರ, ಮುಲ್ಕಿ. ಮೊಬೈಲ್ ಸಂಖ್ಯೆ 9845632402, 9972097656.